ನಮಸ್ಕಾರ ವೀಕ್ಷಕರೇ, ಇವತ್ತು ಬೆಂಗಳೂರು ಉತ್ತರ ಲೋಕಸಭಾ ಚುನಾವಣೆ ನಡೀತಿರುವಂಥದ್ದು. ನಾವಿವತ್ತು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಸುಂಕದಕಟ್ಟೆ ಭಾಗದಲ್ಲಿದ್ದೀವಿ. ಕೇವಲ 20ರಿಂದ 15 ನಿಮಿಷಗಳು ಮಾತ್ರ ಬಾಕಿ ಇರುವಂಥದ್ದು ಚುನಾವಣೆ. ನಮ್ಮ ಜೊತೆ ಇವತ್ತು ಮಾತನಾಡಲಿಕ್ಕೆ ಸಪ್ತಗಿರಿ ಆನಂದ್ ಅವರು ಇದ್ದಾರೆ, ಬಿಜೆಪಿ ಮುಖಂಡರು. ಬನ್ನಿ, ಅವ್ರನ್ನ ಮಾತನಾಡ್ಸಿ. ಸರ್, ಬೆಳಗ್ಗೆಯಿಂದ ತಾವು ನೋಡಿದ್ರಿ, ಹೇಗೆ ನಡೀತಿದೆ ಚುನಾವಣೆ?
ಈ ಬಾರಿ ನಮಗೆ ಒಂದೇ ಬಾರಿ ನಮಗೆ ಈ ಚುನಾವಣೆ ಬಿದ್ದಿರೋದ್ರಿಂದ ಇಲ್ಲಿ ನೀರಸ ಪ್ರಕ್ರಿಯೆ ಕಂಡಿದೆ. ಒಂದು ಜಾಸ್ತಿ ಹೋದ ಬಾರಿ ಆದಕ್ಕಿಂತಲೂ ಕಡಿಮೆ ಇದೆ ಈ ಸಾರಿ ನಮ್ಮ ವೋಟಿಂಗ್ ಈ ಭಾಗದಲ್ಲಿ.
ತಮ್ಮ ಪಕ್ಷಕ್ಕೆ ಎಷ್ಟು ಮತ ಬಂದಿದೆ?
ನಮ್ಮ ಪಕ್ಷಕ್ಕೆ ಒಂದು 100ರಲ್ಲಿ 70% ನಮ್ಮದಿದೆ.
ತಮ್ಮ ಅಭ್ಯರ್ಥಿ ಗೆಲ್ತಾರೆ ಅನ್ನೋ ಎಲ್ಲ ವಿಶ್ವಾಸ.
ನಮ್ಮ ಅಭ್ಯರ್ಥಿ 2 ಲಕ್ಷಕ್ಕೂ ಹೆಚ್ಚು ಅಧಿಕ ಮತಗಳಿಂದ ಶೋಭಾ ಕರಂದ್ಲಾಜೆ ಅವರು ಚುನಾಯಿತರಾಗ್ತಾರೆ, ಅಧಿಕ ಹೆಚ್ಚು ಮತಗಳಿಂದ.
ಮತದಾರರ ಪ್ರತಿಕ್ರಿಯೆ ಹೇಗಿದೆ?
ಮತದಾರರ ಪ್ರತಿಕ್ರಿಯೆ JDS ಮತ್ತು ಭಾರತೀಯ ಜನತಾ ಪಾರ್ಟಿ ಎರಡು ಒಂದಾಗಿರೋದ್ರಿಂದ JDS ಮತ್ತು ಭಾರತೀಯ ಜನತಾ ಪಾರ್ಟಿ ಪಕ್ಷದ ಎರಡೂ ಕಾರ್ಯಕರ್ತರು ಒಂದು ಒಗ್ಗಟ್ಟಿನಿಂದ ಈ ಒಂದು ಚುನಾವಣೆಯನ್ನು ಎದುರಿಸಿದ್ದಾರೆ. ಹಾಗಾಗಿ ಶೋಭಾ ಕರಂದ್ಲಾಜೆ ಅವರು ಅಧಿಕ 2 ಲಕ್ಷಕ್ಕೂ ಅಧಿಕ ಮತದಿಂದ ಚುನಾಯಿತರಾಗ್ತಾರೆ ಅಂತ.